ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದರ ಮುಖಾಂತರ ಅನೇಕ ರೀತಿಯ ಎಕ್ಸ್ಪೀರಿಯನ್ಸ್ ಕೊಡ್ತಾಯಿದ್ದೀವಿ. ಇವತ್ತಿನ ಎಪಿಸೋಡನ್ನು ಇದು ಬಹಳ ಮುಖ್ಯವಾದದ್ದು. ಸರ್ವ ಕಾಯಿಲೆಗೂ ಇದು ಮದ್ದಾಗುತ್ತಿದ್ದು, ಸರ್ವ ಎಲ್ಲ ಕಾಯಿಲೆಗೂ ಮದ್ದಾಗುತ್ತಿದ್ದು. ನಾನಾ ರೀತಿಯಲ್ಲಿ ಇದನ್ನು ನಾವು ಹೇಳೋ ಪ್ರಕಾರ ಬಳಸ್ಕೊತ ಬಂದರೆ ಎಲ್ಲ ಕಾಯಿಲೆಗಳು ಮದ್ದಾಗುತ್ತಿದೆ. ತಾನಿಕಾಯಿ, ಬೆಟ್ಟನೆಲ್ಲಿಕಾಯಿ ಮತ್ತು ಅಳಲೆಕಾಯಿ, ಟರ್ಮಿನಲ್ ಚಬುಲ್ಲ ಅಂತ ಅದನ್ನು ಅಂತಾರೆ. ಸ್ನೇಹಿತರೆ, ಈ ಮೂರು ಮೇಲೆ ಚರ್ಮ ಇದು ಬೀಜ ಹಾಕಬಾರ್ದು, ಬೀಜ ಹಾಕ್ಬಿಟ್ರೆ ವಿಷ ಅದು. ಈ ಮೂರು ಮಿಶ್ರಣವನ್ನು ತ್ರಿಫಲ ಅಂತ ಕರೀತಾರೆ. ತ್ರಿಫಲ ವಾತ ಪಿತ್ತ ಕಫ ಮೂರಿಗೂ ಆಗುತ್ತೆ ಇದು. ವಾತ ಪಿತ್ತ ಕಫ ಮೂರಿಗೂ ಆಗುತ್ತೆ. ಇದನ್ನು ಬೇರೆ ಬೇರೆ ಕಾಯಿಲೆಗಳಿಗೆ ಯಾವ ಥರ ಸೇವನೆ ಮಾಡಬೇಕು? ಮಲಬದ್ಧತೆ ಇದ್ದಾಗ ಒಂಥರ ಸೇವನೆ ಮಾಡಬೇಕು. ಬಾಡಿ ರೆಸಿಸ್ಟೆಂಟ್ ಪವರು, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗಬೇಕು, ಇನ್ನೊಂದು ಥರ ಸೇವನೆ ಮಾಡಬೇಕು. ತಲೆ ಕೂದಲು ಉದುರಬಾರದು, ತಲೆ ಕೂದಲು ಕಪ್ಪಗಾಗಬೇಕು. ಹೀಗೆಲ್ಲ ರೀತಿಯಲ್ಲಿ ಇದನ್ನು ಬಳಸ್ಕೊತಾರೆ. ಇದು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ನಮಗೆ ಆ ಒಂದು ರೆಸಿಸ್ಟೆಂಟ್ ಪವರ್ ಜಾಸ್ತಿ ಆಗುತ್ತೆ. ಹಿಂದೆ ಮಕ್ಕಳು ಹುಟ್ಟಿದ ಮೇಲೆ ಒಂದು ವಾರ ಎರಡು ವಾರ ಆದಮೇಲೆ ಅವಕ್ಕೆ ಈ ಅಳಲೆಕಾಯಿ ತಂದು ಚೆನ್ನಾಗಿ ತೇದ್ಬಿಟ್ಟು ಆ ಗಂಧಕ್ಕೆ ಸ್ವಲ್ಪ ಜೇನುತುಪ್ಪ ಹಾಕಿ ನೆಕ್ಕಿಸ್ತಾಯಿದ್ರು ಮಕ್ಕಳಿಗೆ. ಅವ್ರಿಗೆ ಆ ಒಂದು ಪವರ್ ಬರ್ತಾಯಿತ್ತು, ಏನು ರೋಗ ನಿರೋಧಕ ಶಕ್ತಿ ಪವರ್ ಬರ್ತಾಯಿತ್ತು. ಈಗೆಲ್ಲ ಹುಟ್ಟಿದ ತಕ್ಷಣ ಇಂಜೆಕ್ಷನ್ನು ಸಿರಪ್ ಹಾಕಿ ಮಕ್ಕಳನ್ನ ಬೆಳೆಸ್ತಾಯಿದ್ದಾರೆ ಸ್ನೇಹಿತರೆ. ಆದ್ದರಿಂದ ಈ ಒಂದು ಚೂರ್ಣ ಬಹಳ ಬಹಳ ಇಂಪಾರ್ಟೆಂಟ್. ಯಾರು ಮಲಬದ್ಧತೆ ಇದೆಯೋ ಅಂಥವರು ಒಂದು ಟೀ ಸ್ಪೂನು ಅಷ್ಟು ಚೂರ್ಣ, ಒಂದು ಬಿಸಿನೀರು ಒಂದು ಗ್ಲಾಸು ಉಗುರು ಬೆಚ್ಚ ನೀರು, ನೈಟ್ ಮಲಗುವ ಮೊದಲು ಅದನ್ನು ಹಾಕಿ ನೀರಿಗೆ ಹಾಕಿ ಚೆನ್ನಾಗಿ ಕಲಸ್ಬಿಟ್ಟು ಅದು ಸೇವನೆ ಮಾಡ್ತಾ ಬಂದರೆ ಬೆಳಗ್ಗೆ ಕ್ಲೀನಾಗಿ ಲೆಟ್ರಿನ್ ಕ್ಲೀನಾಗಿ ಬರ್ತದೆ, ಅಂದರೆ ಕಕ್ಕಸ್ ಕ್ಲೀನಾಗಿ ಬರ್ತದೆ, ತೊಂದರೆ ಇಲ್ಲ. ಅದೇ ರೀತಿ ಡೈಲಿ ಸೇವನೆ ಮಾಡ್ತಾ ಬಂದರೆ ಒಂದು ಮಂಡಲ ಅವರ ಅದರ ಬಗ್ಗೆ ಏನೇ ತೊಂದರೆ ಇರಲಿ ಮಾಯವಾಗುತ್ತೆ. ಮತ್ತು ನಮ್ಮ ಹೊಟ್ಟೆ ಏನೇ ತೊಂದರೆ ಇರಲಿ ಮಾಯವಾಗುತ್ತೆ, ಕರಳಲ್ಲಿ ಏನೇ ತೊಂದರೆ ಇರಲಿ ಮಾಯವಾಗುತ್ತೆ. ಇಂತಹ ಒಂದು ದಿವ್ಯ ಔಷಧಿವುಳ್ಳ ಈ ಒಂದು ತ್ರಿಫಲವನ್ನು ಪ್ರತಿಯೊಬ್ಬರು ಸೇವನೆ ಮಾಡಬೇಕು. ಯಾರ ಸೇವನೆ ಮಾಡ್ತಾರೋ ಅವ್ರಿಗೆ ಯಾವ ಕಾಯಿಲೆಗಳು ಬರಲ್ಲ. ದಯವಿಟ್ಟು ಇದನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ. ಮತ್ತು ಇದು ಎಪಿಸೋಡನ್ನು ಮುಂದೊಂದು ದಿನ ಸೇಮ್ ಎಪಿಸೋಡನ್ನು ಮಾಡಿಕೊಡ್ತೀವಿ. ನಮಸ್ಕಾರ ಸ್ನೇಹಿತರೆ.